ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ನನ್ನ ಪ್ರಕಾರ ಎಲ್ಲ ದಿನಾಚರಣೆಗಳಿಗಿಂತ ಇವತ್ತಿನ ದಿನ ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಎಲ್ಲೋ ಇರುವ ಫ್ರೆಂಡ್ಸ್ಗಳು ಕೆಲವರು ಭೇಟಿ ಆಗ್ತಾರೆ ನೇರವಾಗಿ, ಇಲ್ಲ ಅಟ್ಲೀಸ್ಟ್ ಫೋನ್ನಲ್ಲಾದರೂ ವಿಶ್ ಮಾಡಿ ನೆನಪು ಮಾಡ್ಕೊಳ್ತಾರೆ, ಹಾಗೆ ಮೆಸೇಜ್ನಲ್ಲಿ ಕೂಡ. ಫ್ರೆಂಡ್ ಅಂದ್ರೇ ಒಂದು ನಂಬಿಕೆ, ವಿಶ್ವಾಸ. ನಾವು ಮನೇಲಿ ಯಾರ ಹತ್ರ ಏನು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ವ ಅದನ್ನು ಫ್ರೆಂಡ್ಸ್ ಹತ್ರ ಹೇಳ್ಕೊಂಡು ನಾವು ಮನಸ್ಸನ್ನು ಹಗುರ ಮಾಡ್ಕೊಳ್ತೀವಿ. ನಮಗೇನೇ ಬೇಜಾರಾಗಿರ್ಬೋದು, ದುಃಖ ಆಗಿರ್ಬೋದು, ನೋವಾಗಿರ್ಬೋದು, ಅಥವಾ ಅಟ್ಲೀಸ್ಟ್ ಒಂದು ಸಣ್ಣ ಭಯ ಆದರೂ ಕೂಡ ನಾವು ಮನೇಲಿ ಹೇಳೋದಕ್ಕೆ ಹೆದರ್ಕೊಳ್ತೀವಿ. ಹಾಗೆ ಅದನ್ನು ಫ್ರೆಂಡ್ಸ್ ಹತ್ರ ನಾವು ಧೈರ್ಯವಾಗಿ ಹೇಳ್ತೀವಿ. ಫ್ರೆಂಡ್ ಅಂದ್ರೇ ಒಂದು ನಂಬಿಕೆ, ನಾನು ಆಗಲೇ ಹೇಳ್ದಾಗೆ. ಇದು ತುಂಬ ಪವಿತ್ರವಾದ ಸಂಬಂಧ. ಇದರಲ್ಲಿ ಯಾವುದೇ ರೀತಿ ಜಾತಿ ಭೇದ ಬರಲ್ಲ, ಮೇಲು ಕೀಳು, ಬಡತನ ಸಿರಿತನ, ಹಾಗೆಯೇ ಚೆನ್ನಾಗಿರೋರು ಚೆನ್ನಾಗಿಲ್ಲದೆ ಇರೋರು, ಅಂದಕ್ಕೆ ಬೆಲೆ ಕೊಡೋದು, ಈ ಥರ ಯಾವುದೇ ಒಂದು ಕೆಟ್ಟ ಆಲೋಚನೆಗಳು ಕೂಡ ಫ್ರೆಂಡ್ಶಿಪ್ನಲ್ಲಿ ಬರಲ್ಲ. ಅದು ಶುದ್ಧವಾಗಿರುತ್ತೆ, ಹೃದಯದಿಂದ ಬಂದಿರುತ್ತೆ, ಮನಸ್ಸಿನಿಂದ ಬಂದಿರುತ್ತೆ. ಇವತ್ತು ನಾನು ನನ್ನ ಒಬ್ಬಳು ಸೋಲ್ಮೇಟ್ ಬಗ್ಗೆ ಒಂದು ಆರ್ಟಿಕಲ್ನ ಬರೆದಿದ್ದೆ, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮೈ ಸೋಲ್ಮೇಟ್ ಇರಬಹುದಾ ಅಂಥ ಒಬ್ಬ ಸ್ನೇಹಿತೆ, ತನ್ನ ಗೆಳತಿ ತನ್ನ ಜೀವದ ಒಂದು ಭಾಗ ಅಂತ, ತನ್ನ ಮಗು ಅಂತ ಸಂತೈಸುವವಳು. ನಾನೇನೇ ತಪ್ಪು ಮಾಡಿದರೂ ತನ್ನ ಹೊಟ್ಟೆಗೆ ಹಾಕಿಕೊಂಡು ನನ್ನ ಒಳಿತಿಗಾಗಿ ತನ್ನ ಕಣ್ಣೀರಿನ ತನ್ನ ಉಪವಾಸದ ಶಿಕ್ಷೆ ನೀಡಿ ನನ್ನ ಸರಿದಾರಿಗೆ ತರುವವಳು. ನಾ ಮಗುವಂತೆ ಅತ್ತಾಗ ತಾಯಿಯಂತೆ ಸಂತೈಸಿ ನಾ ನಗೋ ತನಕ ಸತ್ಯಾಗ್ರಹ ಮಾಡುವವಳು. ತನಗೆ ಹತ್ತಾರು ಕೆಲಸ ಇದ್ದರೂ ನನ್ನ ಕೆಲಸಕ್ಕೆ ಓಡೋಡಿ ಬರುವವಳು. ನಾ ನನ್ನ ಎಲ್ಲ ದುಃಖ ಮರೆತು ಬಾ ಸಿನಿಮಾ ಹೋಗೋಣ ಎಂದಾಗ ಮನೇಲಿ ಆಸ್ಪತ್ರೆ ಎಂದು ಸುಳ್ಳಿನ ನಿಜ ಹೇಳಿ ಇಂಟರ್ವಲ್ ಬಂದಾಗ ನನ್ನ ನೆಚ್ಚಿನ ಪಾಪ್ಕಾರ್ನ್ ಕೊಡಿಸುವವಳು. ನಾನು ನನ್ನ ನೋವಲ್ಲಿ ಅವಳ ಹುಟ್ಟಿದ ದಿನ ಮರೆತಾಗ ಮನೆಯಲ್ಲಿ ಅಷ್ಟು ದೊಡ್ಡ ಪಾರ್ಟಿ ಮಾಡಿದ್ರೂ ಕೂಡ ನನ್ನ ಒಂದು ಪುಟ್ಟ ಗಿಫ್ಟ್ ಹಾಗೂ ವಿಶ್ಗೆ ಹಾತೊರೆದು ನಾ ಬಂದಾಗ ನನ್ನ ಅಪ್ಪಿಕೊಳ್ಳುವವಳು. ನಾ ನನ್ನ ನೋವನ್ನು ನನ್ನ ಕ್ಲಾಸ್ ವರ್ಕ್ ಹೋಮ್ವರ್ಕ್ ಥರ ದಿನಾ ದಿನ ಅವಳಿಗೆ ಹೇಳ್ಕೊಳ್ತಾ ಇದ್ದರೆ ಅವಳು ದಿನಾ ದಿನ ಕರೆಕ್ಷನ್ ಮಾಡೋ ಟೀಚರ್ ಥರ ದಿನಾ ನನಗೆ ಸಮಾಧಾನ ಮಾಡುವವಳು. ಇಂಥ ಒಬ್ಬಳು ಫ್ರೆಂಡ್ ನನಗಿದ್ದಾಳೆ. ಹಾಗೆ I am so happy and I am so lucky to have her ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. Thank you. ನೀವು ಕೂಡ ಇಂಥ ಸ್ನೇಹಿತರನ್ನು ಹೊಂದಿದರೆ ನಮ್ಮ ಜೊತೆ ಹಂಚ್ಕೊಳ್ಳಿ. ಹಾಗೆ ಅವರು ಯಾವ ಕಾರಣಕ್ಕೆ ನಿಮಗೆ ಇಷ್ಟ ಆಗ್ತಾರೆ ಅನ್ನೋದನ್ನು ಕೂಡ ತಿಳಿಸಿ. ಇಂಥ ಒಬ್ಬರು ಫ್ರೆಂಡ್ ಇದ್ದರೆ ಲೈಫಲ್ಲಿ ಯಾವುದೇ ರೀತಿ ಕಷ್ಟ ಬಂದರೂ ಕೂಡ ಅದನ್ನು ಧೈರ್ಯವಾಗಿ ಎದುರಿಸ್ಬೋದು. ಹಾಗೆಯೇ ಯಾವುದೇ ರೀತಿಯ ಕೆಟ್ಟ ನಿರ್ಧಾರ ಕೂಡ ಮಾಡೋದಕ್ಕೆ ಸಾಧ್ಯ ಆಗಲ್ಲ. Thank you.